ಮಂತ್ರಿಗಳಾದಂಥ ಎಚ್.ಕೆ. ಪಾಟೀಲ್ ಸಾಹೇಬರು, ತಂಗಡಗಿಯವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಅವರ ಆರೋಗ್ಯ ಸರಿ ಹೋದರೆ 100% ಇಲ್ಲಿ ಬರ್ತಾರೆ. ಸ್ವಲ್ಪ ಕಾಲು ನೋವಿನ ತೊಂದರೆ ಇರೋದ್ರಿಂದ ಅದನ್ನು ನೋಡ್ಕೊಂಡು ನಾನು ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. DCM ಅವರು ಔಟ್ ಆಫ್ ಸ್ಟೇಟ್ ಇರೋದ್ರಿಂದ ಅವರಿಗೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತಕ್ಕಂಥದ್ದು ಹೇಳ್ತಾರೆ. ಅದನ್ನು ಪ್ರಯತ್ನ ಮಾಡ್ತೀನಿ.
ಪ್ರಮುಖವಾಗಿ ಯಾರ್ಯಾರು ಬರ್ತಾರೆ ಸರ್?
ಊಟ ಮಾಡ್ರಿ ರವಿ ಸರ್.
ಬರ್ತಾರೆ ಎಚ್.ಕೆ.
ರವಿ ಸರ್, ಊಟ ಮಾಡಿರಿ.
ಪಾಟೀಲರು, ನಮ್ಮ ಹೊರಟ್ಟಿ ಅವರು ಬರ್ತಾರೆ, ವಿಶೇಷವಾಗಿ ಹೊರಟ್ಟಿ ಅವರು ಸ್ಪೀಕರ್ ಬರ್ತಾರೆ, ತಂಗಡಗಿ ಸಾಹೇಬರು ಬರ್ತಾರೆ, ಎಚ್.ಕೆ.
ಹಾಂ ರೀ, ಹಾಂ ರೀ. ಸ್ವಲ್ಪ ಮೇಲೆ ತಗೋರಿ, ಕಾಣಂಗಿಲ್ಲ ರೀ. ಮುಖಕ್ಕೆ ಒಂದೊಂದು.
ಪಾಟೀಲ್ ಸಾಹೇಬರು ಬರ್ತಾರೆ, ಜಮೀರ್ ಅವರು ಬರ್ತಾರೆ, ರಾಮಲಿಂಗ ರೆಡ್ಡಿ ಅವರು ಬರ್ತಾಯಿದ್ದಾರೆ, MB Patil, Shivananda Patil, ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ಮಂತ್ರಿಯವ್ರಿಗೂ ನಾವು ಕಾಂಟ್ಯಾಕ್ಟ್ ಮಾಡ್ತಾಯಿದ್ದೀವಿ. ಅವ್ರು ಹೆಲ್ತ್ ಪರ್ಮಿಟ್ ಮಾಡಿದರೆ ಅವರು ಬರ್ತಾರೆ, ಸೌದಿ ಅವರು ಬರ್ತಾರೆ, ವಿಶೇಷವಾಗಿ ನಮ್ಮ PWD ಮಂತ್ರಿ ಜಾರಕಿಹೊಳಿ ಸಾಹೇಬರು ಬರ್ತಾರೆ. ಹೀಗೆ ಹಲವಾರು ಮಂತ್ರಿಗಳು ಭಾಗಿಯಾಗ್ತಾರೆ. ಕವಿಗೋಷ್ಠಿಯಲ್ಲಿ ಖ್ಯಾತ ವಿದ್ವಾಂಸರನ್ನ ಇವತ್ತು ನಾವು ಹಾಕೊಂಡು.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.